ರೀ ನೋಡ್ರಿ, ಚಂದ ಕಾಣತ್ತನ ನಾನು? ಏನ ಸೀರೆ ಬೇರೆ ಉಟ್ಕೊಂಬರ್ಲೆ?
ಆ ಸೀರೆ ಬೇರೆ ಉಟ್ಕೊಂಡ್ಬರ್ತೀಯ ಯಾಕ?
ಅಲ್ರಿ, ಚಂದ ಕಾಣತ್ತಿಲ್ಲ ಅಂದ್ರೆ ಮತ್ತೆ ಹೋಗಿ ಸೀರೆ ಬೇರೆ ಉಟ್ಕೊಂಡ್ ಬರ್ತಾನೆ. ಅದು ನನ್ನ ಮಗಳ ಮನೆಗೆ ಹೊಂಟಾನಿ. ಅಲ್ಲ, ಚಂದ ಕಾಣೋದ್ ಬೇಡ ನಾನು?
ಅಲ್ಲ, ಏನ್ ಮದುವೆ ವಯಸ್ಸಿಗೆ ಬಂದಿನ? ನಿನ್ನ ಯಾರು ನೋಡಾಕ್ ಬರಾಕತ್ತಾರನಲ್ಲಿ ಈ ಪತಿ ರೆಡಿಯಾಗಿ ಹೋಗಕ್? ಅದು ಈ ಪತಿ ರೆಡಿ ಆಗಿರ್ಲಿ. ಅಲ್ಲ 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 ಅಲ್ಲ, ಎಲ್ಲಿಟ್ಟಿದ್ದಿ ಸೀರೆ? ಇಡ್ದಿ ನಾನು ಕೊಳ್ಳ ಗೆಜ್ಜಿ ಸರ ಏನು, ಆಮ್ಯಾಗ ಕಲರ್ ಕಲರ್ ಸೀರೆ. ಬಾರಿ ರೆಡಿ ಬಿಡು.
ಅಯ್ಯ, ಹೆಣ್ಮಕ್ಳ್ರಿ ನಾವು, ಇಷ್ಟು ರೆಡಿ ಆಗ್ಲಿಲ್ಲ ಅಂದ್ರೆ ಹೆಂಗ?
ಅದು ಕರಿ ಬಿಡು. ತಾಸಳೆ ನಿಂತ್ಕೊಂಡ ಹಂಗ ತಿದ್ಕೊಂಡಿದ್ದ ತಿದ್ಕೊಂಡಿದ್ದ ಮಾಡಿದಿ, ಮತ್ತೊಳೆ ಸೀರೆ ಬೇರೆ ಉಟ್ಕೊಂಡ್ ಬರ್ತಾ ಅಂತ. ಹೋಗುನೇನ್ ಇಲ್ಲೇ ಇರುನ.
ಅಯ್ಯ ಅಯ್ಯ, ನೀವರ ಏನ್ ಕಡಿಮೆ? ಆ ಇದ್ದಿದ್ದು ನಾಲ್ಕು ಕೂದ್ಲ ತೆಗೀದು ಬಾಚೋದು ತೆಗೀದು ಬಾಚೋದು, ಮತ್ತೆ ಹೊಳದ್ರ ಮ್ಯಾಗ ಟಪ್ಪಿಗೆ ಹಾಕೋದು. ಮತ್ ನನಗೆ ಹೇಳಾಕತ್ತೀರ?
ಏ, ಅದ್ರ ನೋಡಿ ನಾ ಹೆಂಗದನಿ, ಫುಲ್ ಮಿಂಚಾಕತ್ತಾನಿ. ನಿನ್ನಷ್ಟು ಈ ಪತಿ ಎಲ್ಲ ಹಾಕೊಂಡನಂದ್ರು ಬರೇ ನಂದು ಒಂದು ಜುಬ್ಬ ಒಂದು ಟೆಪಿಗಿ ಇಷ್ಟ್ರ ಮ್ಯಾಗ ಮಿಂಚಾಕತ್ತಾನ ನಾನು.
ಪ್ಯಾಂಟ್ ಕಳೆದಿಟ್ಟು ಬಿಡ್ರಿ ಹಂಗಾರ ಅದನ್ನ.
ಹಾ, ಪ್ಯಾಂಟ್ ಕಳೆದಿಟ್ಟು ಏನ್ ಮಾಡ್ಲಿ?
ಅಲ್ಲ, ನೀವ ಅಂದ್ರಲ್ಲ ಮತ್ತೆ ಇಷ್ಟ್ರ ಮ್ಯಾಗ ಮಿಂಚಾಕತ್ತಾನೆ ಅಂತ, ಮತ್ತೆ ಪ್ಯಾಂಟ್ ಎದಕ್ಕೆ ಹಾಕೋತೀರಿ? ಕಳೆದಿಟ್ಟು ಬಿಡ್ರಿ ಅದನ್ನ.
ಈಗ ಹೋಗೋನ್ ಟೈಮ್ ಆದ ಬಸ್ಸಿಂದ.
ತಡ್ರಿ, ಇವ್ ಹಡಿಬಿಟ್ಟು ಸೊಸ್ತ್ಯಾರ್ರಿ, ಇನ್ನ ಚೀಲ ತಂದಿಟ್ಟಿಲ್ಲ. ಏಯ್, ಚೀಲ ತೊಂಬರ್ಲಿ. ಐಶ್ವರ್ಯ, ಏಯ್, ಚೀಲ ತುಂಬಿಟ್ಟ ನೋಡಲ್ಲ, ಅಡಿಗೆ ಕಟ್ಟಿದೆಲ್ಲ ತೊಂಬರ್ರಿ ಕಡೆ ಹೊರಗೆ. ತಾಸಳೆ ಆತ್ ನೋಡು, ತೊಂಬರ್ಲೆ ತೊಂಬರ್ಲೆ ಅನ್ನಕ ತಿನ್ನ ಮುಗ್ದೇ ಇಲ್ಲಿ ಇವ್ರದ್ದು.
ಅತ್ತಿಯರ, ತರಾತನ್ ತಡ್ರಿ.
ನಿನಗೆ ಈಗ ಹೇಳಕತ್ತ ನೋಡ, ಅವ್ರ ಮನ್ಯಾನ್ ಮಂದಿ ಮುಂದ ಹಂಗ ಹಿಂಗ ಹಿಂಗ ಆತ್ ಹಂಗ ಆತಂತೆ ಮನ್ಯಾನ್ ಮಂದಿ ಬೇಯಕ್ ಹೋಗ್ಬೇಡ ಅಲ್ಲಿ. ಅವ್ರು ಬಿಟ್ಟಾರ ಅಂತ ತಿಳ್ಕೊಂಡಿ ನೀನು, ಎಲ್ಲಿ ಹೊಕ್ರು ಬಿಡುದ್ರ ಮತ್ತ ಅವ್ರು ನೀನು ಯಾಕಾರ ಬಂದು ಅಂತ ಅನ್ಸ್ಕೋತಿ ನೋಡು. ಅದು ಮಗಳಿಗೆ ಅದನ್ನ ಚುಂಚಿನೇ ಇದನ್ನ ಚುಂಚಿನೇ ಅಂತ ಏನು ಮಾಡಕ್ ಹೋಗ್ಬೇಡ, ತನ್ನಗ ಇರು.
ಅಯ್ಯ, ನಾ ಏನ್ ಮಾತಾಡ್ತೇನ್ರಿ, ಇದ್ದಿದ್ದ ಮಾತಾಡ್ತಾನೆ. ಅವ್ರ ಅತ್ತಿ ಕಾಗಿ ಮುದುಕಿ, ಅದು ಹಂಗ ಐತಿ, ಟ್ಯಾನಿಟ್ ಸೇರೋದಿಲ್ಲ ನನ್ನ ಮಗಳಿಗೆ, ಅದಕ್ಕೆ ಬೈತೇನೆ ಅದನ್ನ.
ಹಾ, ಹೋ ಸತಿ ನೋಡಿ ಏನಿಲ್ಲ, ಒಬ್ಬಕ್ಕೆ ಹೋಗಿದ್ದಿಲ್ಲ, ನೆನಪೈತೇನಿಲ್ಲ?
ಹೋಸತಿ ಹೋಗಿದ್ದ ಏನಣ್ಣ, ನೆನಪಾಗವಲ್ದು.
ಮಗಳಿಗೆ ತಲೆಯಾಗೇನು ತುಂಬಾಕತ್ತಿದ್ದೆ ಅಂತ ಅವ್ರತ್ತಿ ಕೇಳಿಸ್ಕೊಂಡು ಶಿಸ್ತು ಬೇದು ಹೊಳಕ್ ಕಳ್ಸಿದ್ಲ ನೀನು, ಹೋಗಯ್ಯವ ಸಾಕಿನಂತೆ. ನೆನಪೈತೇನಿಲ್ಲ ಅದು ನಿನಗೆ?
ಅಯ್ಯ, ಅದ್ರದ್ದೇನ್ ಕೇಳ್ತೀರಿ, ಮುದೋಡಿದ ಅದ್ರದ್ದು ಇದ್ದಿದ್ದನ ಅದ್ರದ್ದು. ನನ್ನ ಮಗಳ ಜೋಡಿ ನಾ ಚಂತೆ ಮಾತಾಡಕ ಅದಕ್ಕೆ ಹುಳ ಕಡ್ದವ, ನಾ ಏನ್ ಮಾಡ್ಲಿ?
ಅತ್ತಿಯರ, ಚೀಲ ಇಟ್ಟ ನೋಡ್ರಿ, ಚೀಲ ಬ್ಯಾಗ್.
ಎರಡ ತಂದಿನ, ಇನ್ನೊಂದ್ ಐತ್ ನೋಡು, ಅದನ್ನ ತೊಂಬ್ರೋಗು.
ಅಲ್ಲ, ಎದ್ರೆದ್ರ ಹೋಗು. ಆ ಹಣ್ಣಿಂದು ಕಾಯಿಪಲ್ಯದ್ದು ಆಮ್ಯಾಗ ಎಳ್ನೀರು ಹೊರಗೆ ಅದಾವು ಅಲ್ಲಿ. ಅಲ್ಲಿನೂ ಎರಡು ಚೀಲ ಅಕ್ಕಾವು ಮತ್ತೆ ಹಂಗೆಲ್ಲ ನೋಡಿದ್ರವು. ಅಲ್ಲ, ಇಲ್ಲೇ ಮೂರು ಚೀಲ ಅದಾವು, ಏನೇ ನೀವು?
ಒಂದ್ರಾಗ ಹಪ್ಪಳ ಶಾಂಡಗಿ ಹೋದರ್ಸುದು ಇದ್ದುವ, ಅವಕ್ಕೂ ಒಂದ್ ಸ್ವಲ್ಪ ಕಟ್ಕೊಂಡನಿ. ಮತ್ ಇನ್ನೊಂದ್ರಾಗ ನನ್ನ ಅರಿಬಿ, ಮತ್ತೊಂದ್ರಾಗ ಬುತ್ತಿ ಗಂಟು.
ಅಲ್ಲಿ ಅರ್ಬಿ ಗಂಟ ಅಂತದ ಅದು ಅಲ್ಲ, ಅಲ್ಲೇ ಫಿಕ್ಸ್ ಆಗ್ಬೇಕಂತ ಮಾಡಿ ಏನೈತಿ? ಫಿಕ್ಸ್ ಆದ್ರಂತ ಚುರುಣ ಬಿಡತ್ತ, ನಾನ್ ನೆಮ್ಮದಿಯಿಂದ ಇರ್ತಾನ ಇಲ್ಲಿ.
ಆ ಮತ್ತೆ ಹೊಂಟನಿ, ನನ್ನ ಮಗಳದು ಹೆಂಗದಾಳ ಏಂತನ ನೋಡ್ಕೊಂಡು ಒಂದೆರಡು ದಿನ ಇರ್ಬೇಕಂತ.
ಇಂಥದ್ ಕೂಡ ಶ್ಯಾಮ ಶರ್ತದಿ ತೋನಿ. ಅವ್ರತ್ತಿ ನೀನು ಊರ್ ಹೊಂಟದಿನ ಕಳಿಸ್ತಾಳೆ ನಡಿ. ನಾ ಏನ್ ನಿನಗೆ ಇರು ಇರುದು ಬ್ಯಾಡ ಅನ್ನೋಂಗೇ ಇಲ್ಲ. ನಿಂದು ಅಕ್ಕಿದು ಬಿಟ್ಟಿದ್ದಲ್ಲಿ ಹೋಗಿಂದ ನೋಡು ನಡಿ, ಮೊದಲು ಹೋಗಿರ ಹೋಗುನ್.
ಅವ್ರಿಬ್ರು ಎಲ್ಲದಾರೆ ಬಿಡಾಡ್ಯಾರ ಕಾಣವಲ್ರಲ್ಲ. ಅಲ್ಲ, ನಮ್ಮ ಅತ್ತಿ ಊರಿಗೆ ಹೊಂಟಾರ, ನಮ್ಮ ಅತ್ತಿ ಮಾವ ಒಂದು ಕಾಸ ಮಾಡಿ ಆಶೀರ್ವಾದ ತಗೋಬೇಕು, ಹೋಗಿಟ್ ಹಾಂಗ ಬಾಕಲ್ ಊಟ ಕಳಿಸಿ ಬರ್ಬೇಕು. ಅಂತ ಏನ್ರ ಐತ್ ನೋಡು, ಇಲ್ಲಿ ಹಾರಿ ಕಡ್ಕೊಂಡು ಹೋಗಿರ್ಲಿ, ಬರ್ರಿ ಇಲ್ಲಿ.
ಕರೆದ ಕಾಸು ಕಾಲ್ ಸಾಮಾಡ್ಸ್ಕೊಳಕ್ಕೆ ಅಂದ್ರ ನೀನ ನೋಡು.
ಏ ತನ ಕುಂದ್ರಿ, ದೊಡ್ಡಾರ ಅನ್ಸ್ಕೊಂಡೇವೆ ಅದಕ್ಕೆ ನಾವು. ಇವ್ರು ಮಾಡಿದ ತಪ್ಪೆಲ್ಲ ತಿದ್ದಾಕ.
ತಪ್ಪು ತಿದ್ದುತ್ತೀವೋ ನೀನ ತಪ್ಪು ಮಾಡ್ತೀವೋ ಏನು ಒಂದು ಗೊತ್ತಾಗೋದ್ರ ಬಿಡು.
ಇಲ್ಲಿ ನೋಡ್ರಿ, ಮನಿ ಕಡೆ ಹುಷಾರ, ಹಿತ್ಲು ಬಾಕಲ ತಗದ್ ಹಂಗ ಬಿಡಾಕ್ ಹೋಗ್ಬೇಡ್ರಿ. ನಾಯಿ ನರಿ ಯಾವ ಇವು ಬರ್ತಿರ್ತಾವ ಒಳಗ, ಕಾಗಿ ಗೀಗಿ ಮುಸ್ರಿ ಇಟ್ಟು ಕುಂದ್ರಬೇಡ್ರಿ ಮಾತು ಹೇಳ್ಕೊಂತ. ಇಲ್ಲಿ ಟಿವಿ ಚಲೋ ಮಾಡಿ ಅಲ್ಲಿ ಹೋಗಿ ಕುಂದ್ರಬೇಡ್ರಿ ಬಾಂಡೆ ತಿಕ್ಕಾಕ. ಮನಿ ಕಡೆ ಲಕ್ಷ್ಯ ಇರ್ಲಿ. ಹ್ಞೂ ರೀ ಅತ್ತಿಯಾರ, ನೀವೇನ್ ಚಿಂತೆ ಮಾಡ್ಬೇಡ ತಗೋರಿ, ನಾವೆಲ್ಲ ಚಂತೆಗೆ ನೋಡ್ಕೋತೀವಿ. ಹೌದ್ರಿ ಅತ್ತಿಯಾರ, ಒಬ್ರಲ್ಲ ಅಂದ್ರೆ ಮೂರು ಮಂದಿ ಸಸ್ತಾರದೆ ತಗೋರಿ, ಮನಿ ಚಂತೆಗೆ ನೋಡ್ಕೋತೀವಿ. ಅತ್ತಿಯಾರ ನೀವು ಆರಾಮ್ ಹೋಗಿ ಆರಾಮ್ ಬರ್ರಿ, ಮನಿ ಕಡೆ ಚಿಂತೆ ಬಿಟ್ಟು. ನೀವು ಮೂರು ಮಂದಿ ಇದ್ದಿದ್ದಕ್ಕೆ ಚಿಂತೆ ನನಗೆ. ನೀವು ಮೂರು ಮಂದಿ ಇರ್ಲಿಲ್ಲ ಅಂದ್ರೆ ಆರಾಮ್ ಕೀಲಿ ಹಾಕೊಂಡು ಹೋಗಿ ಬಂದು ಬಿಡ್ತಿದ್ದೆ ನಾನು. ಈಗ ಮೂರು ಮಂದಿ ಇದ್ದಿರಲ್ಲ, ಅದ ಚಿಂತೆ ಹತ್ತಿ ಬಿಟ್ಟತ್ ನನಗೆ. ಆ ಏನಂದ್ರಿ ಅತ್ತಿಯಾರ? ಏನಿಲ್ಲ, ಮನಿ ಕಡೆ ಚಂತೆಗೆ ನೋಡ್ಕೊಂತ ಇರ್ರಿ ಅಂತ ಹೇಳಿ ನೋಡು. ಅತ್ತಿಯಾರ ಅಷ್ಟು ದಪ್ಪ ನಕ್ಲೆಸ್ ಯಾವಾಗ ಮಾಡ್ಸಿರಿ? ಭಾಳ ಚಂದ ಕಾಣಕತ್ತೈತಿ. ಅಲ್ರಿ ಅತ್ತಿಯಾರ, ಹಾಕೊಂಡಿದ್ದ ನೋಡಿಲ್ಲ ನಾನು ಭಾಳ ದಿನ ಆತು, ಎಲ್ಲಿ ಎತ್ತಿಟ್ಟಿದ್ರಿ? ಇದ ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದ ಯವ್ವ, ನಾನು ಸಣ್ಣಾಕಿದ್ದಾಗ ನನ್ನ ಮಗಳಿಗೆ ಅಂತೇಳಿ ಮಾಡಿಸಿಟ್ಟನ್ ಗೊತ್ತೈತೆ ನಮ್ಮಪ್ಪ. ಯವ್ವ ಯಾಪತಿ ಐತ್ ನೋಡಿದಟ, ಇವೆಲ್ಲ ಕೆಂಪು ಇವು ಅದಾವಲ್ಲ ಇವು ಮುತ್ತು, ಇವು ಹವಳದ ಮುತ್ತು ಗೊತ್ತೈತೆ ನಿನಗ? ಹೌದನ್ರಿ ಅತ್ತಿಯಾರ, ಭಾರಿ ಐತ್ ಬಿಡ್ರಿ. ಅವಾಗಿನ ಕಾಲದ ಬಂಗಾರ ಅಂದ್ರ ಮಸ್ತ್ ಇರ್ಬೇಕಲ್ರಿ. ನಾ ಇಲ್ಲ ಅಂತ ಹೇಳಿ ಎಣ್ಣೆ ಗಿನ್ನಿದ್ ಕಳ್ಕೊಂಡ್ ತಿಂದು ಎಲ್ಲ ಎಣ್ಣೆ ಖಾಲಿ ಮಾಡಿ ಆಮೇಲೆ ಚೆಲ್ಲಾಟ್ ಬಿಲ್ಲಾಟ್ ಮಾಡಿ ಜಾಸ್ತಿ ಅಡಿಗೆ ಕೆಡಿಸೋದು ಅದನ್ನ ಇದನ್ನ ಏನಾರ ಮಾಡಿದ್ರಿ ಎಲ್ಲ ಗೊತ್ತಾಕತ್ತ ನನಗೆ. ನಿಮ್ಗೆ ಗೊತ್ತಿಲ್ದಂಗ ಒಂದ್ ತಗೊಂಡಲ್ಲಿ CC camera ಇಟ್ಟಾನಿ, ನೆನಪಿರ್ಲಿ ನಿಮಗೆ.
ನೀ ಏನ್ ಮಾತು ಹೇಳ್ಕೊತ ಇಲ್ಲೇ ನಿಂದಿರ್ತೇನ? ಬಸ್ ಹೋತಂದ್ರ ನೋಡದ ಮತ್ ಹೊಳ್ಳಿ ಇನ್ನೊಂದು ಬಸ್ಸಿಗೆ ಹೋಗುನ್ ಬಾ ಅಂದ್ರ ಬರುದಿಲ್ಲ. ನಾನು ಆಗಲಿಂದ ಆತ್ ನಿನಗೆ ಹೇಳಾಕತ್ತ, ಹೋಗುನ್ ಬಾರ್ಲ, ಏನ್ ಬಸ್ ಬರೋ ಟೈಮ್ ಆತ ಅಂತೇಳಿ. ನಿಂದ ಇನ್ನ ಮುಗಿಯವಲ್ದ ಟ್ಯೂಷನ್ ಕ್ಲಾಸ್.
ಹ್ಞೂ ಬಂತಾರ್ರಿ ಬಂತಾರ್ರಿ.
ಮನಿ ಕಡೆದು ಹುಷಾರ್ ನೋಡ್ರವ. ನಿಮ್ಮತ್ತೆ ಹೆಂಗಾಕಿ ಆಕಿ ಈಗ ಹೆಂಗಿದ್ರು ಇರುದಿಲ್ಲ. ಬಟ್ ಆರಾಮ್ ಸೇರಿ ಎಲ್ಲ ಚಂತೆಗೆ ಮಾಡ್ಕೊಂಡು ತಿಂದು ಉಂಡು ಆರಾಮಿರ್ರಿ. ಬಟ್ ಮನಿ ಕಡೆ ಹುಷಾರ್ ನೋಡ್ರಿ.
ಹ್ಞೂ ರೀ ಮಾಮಾರ, ಆರಾಮ್ ಹೋಗಿ ಬರ್ರಿ ಮಾಮಾರ, ಯೋಚನೆ ಮಾಡಬೇಡ ತಗೋರಿ. ಅಂಟಿ ಯಾರನ್ನ ಕೇಳಿದ್ವಿ ಅಂತ ಹೇಳ್ರಿ. ಮಾಮಾರ ನೀವೇನು ಚಿಂತೆ ಮಾಡಬೇಡ ತಗೋರಿ, ನಾವೆಲ್ಲ ಆರಾಮ್ ಇರ್ತೇವಿ. ಆಮೇಲೆ ಮನೆ ಕಡೆ ಎಲ್ಲ ಚಲೋ ನೋಡ್ಕೋತೇವೆ ತಗೋರಿ, ಆರಾಮ್ ಹೋಗಿ ಬರ್ರಿ ನೀವು.
ಹ್ಞೂ ಆಯ್ತು, ಹೋಗಿ ಬರ್ತೀವಿ.
ಅಲ್ಲಿ ಹೊರಗದ ನೋಡ್ರಿ ಎಲ್ಲ ಚೀಲದು.
ಹ್ಞೂ ಆಯ್ತು ತಗೋರ್ವ.
ಯವ್ವ ತಣ್ಣಗೈತೆ ನೋಡವ ಯವ್ವ ಮನಿ, ಏನು ಕಿಟಿ ಕಿಟಿ ಏನು ಕಿರಿಕಿರಿ ನಮ್ಮ ಅತ್ತಿದು. ಯಪ್ಪ ದೇವ್ರೇ, ಎಷ್ಟು ತಣ್ಣಗೈತಿ. ಹಾಂ ಮನಾಲಿಗೆ ಹೋಗೋದ ಬೇಡ, ಇಲ್ಲೇ ತಣ್ಣಗ ಹತ್ತಾಕತತಿ.
ಯವ್ವ, ಅಂತೂ ಇಂತೂ ನಮ್ಮ ಅತ್ತಿ ಒಂದು 8 ದಿನ ಬರಬಾರ್ದವ ಯವ್ವ. ಆರಾಮ್ ಸೇರಿ ಏನು ಬೇಕದನ್ನ ಮಾಡ್ಕೊಳ್ಳೋದು, ತಿನ್ನೋದು, ಉಣ್ಣೋದು, ನಮಗೆ ಬೇಕಾದಂಗೆ ಇರಾಕ್ ಬರತ್ತೆ ನೋಡು.
ಹೌದಕ್ಕ, ನೀ ಹೇಳೋದು ಕರೆನ ಐತಿ. ನಮ್ಮ ಅತ್ತಿ ಜಲ್ದಿನ ಬರಬಾರ್ದ, ಒಂದ್ 8 ದಿನ ಅಲ್ಲೇ ಇರ್ಬೇಕಿ. ಎಲ್ಲ ಓಕೆ, ಆದ್ರೆ ಆಕಳ ಸಗಣಿ ಒಗಿದದ ಒಂದು not okay. ಆದ್ರೂ ರೂಢಿ ಆಗೈತಿ, ಮತ್ತೇನ್ ಮಾಡೋದು? ಕೈ ಕವರ್ ಹಾಕೊಳ್ಳೋದೈತಿ, ಸಗಣಿ ಬಾಚೋದೈತಿ, ತಟ್ಟಿಗೆ ಹಾಕೋದೈತಿ, ಒತ್ತಿ ಹೋಗೋದು ಬರೋದೈತಿ. ಆದ್ರೆ ಆರಾಮಾಕತ್ತ. ನಮ್ಮ ಅತ್ತಿ ಕಿರಿಕಿರಿ ಒಂದಿರೋದ್ರ ಅಷ್ಟ.
ನಮ್ಮ ಮಾಮಾರ್ ಬಂದ್ರು ಅಡ್ಡಿ ಇಲ್ಲ, ನಮ್ಮ ಅತ್ತಿ ಮಾತ್ರ ಅಲ್ಲೇ ಇರ್ಬೇಕು ನೋಡು. ಹೌದು ಐಶ್ವರ್ಯಕ್ಕ, ಆದ್ರೂ ನೀನ ಭಾಳ ಖುಷಿ ಇದೆಯಲ್ಲ, ಅತ್ತಿ ಹೋಗ್ಯಾಳ ಅಂತ ಹಂಗ ಏನು ಫುಲ್ ಖುಷಿ ಇದೆ ಬಿಡು. ಏನು ದಿನಂಪ್ರತಿ ತಲೆ ಹಿಡಿಸಿ ಬಿಡ್ತಿದ್ಲ ನಮ್ಮ ಅತ್ತಿ, ಎಲ್ಲಿ ಹೋಗಾಕೆಲ್ಲ ಬಿಡಾಕೆಲ್ಲ, ತಂಗಿ ಅದಾಳ ಅಂತ ಒಬ್ಬೇಕಿ. ಆದ್ರೂ ಒಂದಿನ ಹೊಕ್ಕಿರ್ಕಿಲ್ಲ, ಯಾಕೈತನ. ಆದ್ರ ಅಣ್ತಂಬ್ರನ್ ತಲೆನೂ ಏನು ಹೋಗಿದ್ ನೋಡೇ ಇಲ್ವಾ, ಈಗ ಸದ್ಯಕ್ಕೆ ಕೊಟ್ಟಕ್ಕೆ ಹೋಗೇ ಇಲ್ಲ. ಮಗಳ ಬರ್ತಿದ್ಲ, ತಕ್ಕಿನ ಯಾಕ ಬರೋದು ಬಿಟ್ಟಾಳ, ಈಗ ಈಕಿನ ಹೊಂಟಾಳ ಒಟ್ಟು, ಅದಕ್ಕೆ ಫುಲ್ ಖುಷಿ. ಅರೆ ಬಲ್ಲೆ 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 ನಮ್ಮತ್ತಿ ಊರಿಗೆ ಹೋದ್ಲೋ, ಬಲ್ಲೆ ಬಲ್ಲೆ ನಮ್ಮತ್ತಿ ಊರಿಗೆ ಹೋದ್ಲೋ, ಬಲ್ಲೆ ಬಲ್ಲೆ. ಏ ಐಶ್ವರ್ಯ, ಹಿಂಗ್ ಕುಣಿಯಾಕತ್ತಿಯಲ್ಲ, ಹೋಗ್ಲಿ ಬಿಡ ಕಡೆ ಹೋಗಿದ್ದು ಈಗ ಹೋಗ್ಯಾಳ, ಮತ್ತೆ ಹೊಳೆ ಬಂದಿಲ್ಲ ಅಂದ್ರ ನೋಡ. ಏ ಹೋಗಾಳ ಅಂದ್ರ ಮತ್ತೆ ಎದಕ್ ಬರ್ತಾಳ? ಆರಾಮ್ ಒಂದೆರಡು ದಿನ ಚಂತೆ ನಮಗೆ ಬೇಕಾದಂತ ಅರ್ವಿ ಹಾಕೋಬೋದು, ಬೇಕಾದಂಗೆ ಉಣ್ಬೋದು, ಬೇಕಾದ ಟೈಮ್ ಕೇಳ್ಬೋದು, ಏನ್ ಚಿಂತಿಲ್ವಾ ಇವ ಏನ್.
ನಾನಂತಿ 9 ಗಂಟೆ ಮಟ್ಟ ಒಟ್ಟ ಹೇಳೋದಿಲ್ವ ಯವ್ವ, ಸುಸ್ತಾಗಿ ಬಿಡ್ತೈತಿ. ದಿನ ಲಘುನ ಎದ್ದು ಎದ್ದು 5 ಗಂಟೆಗೆ ಎಬ್ಬಿಸಿ ಬಿಡ್ತಾಳ ನಮ್ಮ ಅತ್ತಿ, ವಟ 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 ಅಂತೇಳಿ. ನಾನಂತಿ 9 ಗಂಟೆ ಮಟ್ಟ ಒಟ್ಟ ಹೇಳೋದಿಲ್ವ.
ಅಲ್ಲ, ಇಷ್ಟ್ರು 9 ಗಂಟೆಗೆ ಎದ್ರ ಮತ್ತೆ ಡಬ್ಬಿ ಕಟ್ಟಾರ ಯಾರು? ಹೌದಲ್ಲ, ಹಿಂಗೆ ಮಾಡೋಣ್ರ, ಒಬ್ಬೊಬ್ರು ಒಂದೊಂದು ದಿನ ಹೇಳೋಣ್ರಿ. ನಾನು ಇವತ್ತು ಎದ್ದು ಅಡಿಗೆ ಮಾಡೇನೆ, ಇವತ್ತು ನಾ ಡಬ್ಬಿ ಕಟ್ಟೇನಿ ಎಲ್ಲಾರ್ದು. ನಾಳಿಂದ ಯಾರ ಒಬ್ರು ಹೇಳ್ರಿ, ಅದು ನಾಡ್ದೊಬ್ರು, ಒಬ್ರು ದಿನ ಒಬ್ಬೊಬ್ರು ಲಗುನ ಹೇಳೋದು, ಒಬ್ಬೊಬ್ರು ಇಬ್ರು ಮಕ್ಕೊಳ್ಳೋದು, ಹಂಗೆ ಮಾಡೋಣಂತೀಯ? ಇಲ್ಲಾಂದ್ರೆ ನಿಮ್ಮ ಗಂಡುಗಳಿಗೆ ನೀವು ಮಾಡಿ ಕಟ್ರಿ. ಏ ಇಲ್ಲ ಇಲ್ಲ, ಬೇಡ ಬೇಡ, ಅಂದ್ರೆ ಎಲ್ಲಾರು ನಿದ್ದೆಕ್ಕವು, ಒಬ್ಬೊಬ್ರು ಒಂದೊಂದು ದಿನ ಹೇಳೋನ್ ತಗೋರಿ. ನಾಳೆ ನಾ ಹೇಳ್ತೇನೆ.
ಒಂದ್ 8 ದಿನ ನಮ್ಮ ಅತ್ತಿ ಕಾಟ ಇಲ್ದಂಗ ಆರಾಮ್ ನಾವು ಬೇಕಾದಂತ ಅರ್ಬಿ ಹಾಕೋಬಹುದು, ಬೇಕಾದಷ್ಟು ಉಣ್ಬೋದು, ತಿನ್ಬೋದು, ಹೊರಗೂ ಅಡ್ಡಾಡ್ಬೋದು, ಏನು ಚಿಂತಿಲ್ವಾ ಯಾವಂಗಾರ. ಮತ್ತೆ ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂತಿದ್ದು, ಆರಾಮ್ ಹೊರಗಿಂದ ಏನ್ ಬೇಕಾ ತರಿಸ್ಕೊಳ್ಳೋದು, ತಿನ್ನೋದು.
ಅದ ಅಂತ ನನಗಂತ ಫುಲ್ ಹ್ಯಾಪಿ ನಾನು. ಅಲ್ಲ, ನೀವಿನ್ನ ಇಲ್ಲೇ ಇದ್ರಣ, ಆಗಲೇ ನನ್ನ ಗಂಡಗೆ ಆರ್ಡರ್ ಮಾಡಿ ತೊಗೊಂಬಾ ಅಂತ ಹೇಳಿದೆ, ಪಿಜ್ಜಾ ತೊಗೊಂಬರ್ರಿ ಸಂಜೆ ಮುಂದಂತೆ. ಪಿಜ್ಜಾ ಆರ್ಡರ್ ಮಾಡಿದ್ದೀನಿ ಹಂಗಾರ? ಹಾಂ, ಡ್ಯೂಟಿಯಿಂದ ಬರುವಾಗ ಪಿಜ್ಜಾ ತೊಗೊಂಬರ್ರಿ ಅಂತ ಏನು ಫುಲ್ ಮುಂದುವರ್ದಿ ಬಿಡುವಾನಿ. ನಾವಿನ್ನ ಇಲ್ಲೇ ಅದೇವಿ, ಏನು ತರಿಸ್ಬೇಕಂತ ಯೋಚನೆ ಮಾಡಿದ್ರಾಗ ಆಗಲೇ ನೀನು ಅತ್ತಿಯ ಸಂಜೆ ಮುಂದೆ ಇರುವುದಿಲ್ಲ, ಪಿಜ್ಜಾ ತೊಗೊಂಬರ್ರಿ ಅಂದಿ ಅಂದ್ರೆ ಭಾಳ ಗ್ರೇಟ್ ಆದಿ ಬಿಡು. ಅಲ್ಲ, ನಮಗೂ ಹೇಳಿ ಏನು ನಿನಗೊಬ್ಬಕಿಗೆ ಹೇಳಿಯ? ಅಯ್ಯ, ಮೂರು ತೊಗೊಂಬಾ ಅಂದಂತವ, ಮೂರು ಮಂದಿಗೆ ಒಂದೊಂದು. ಏ thank you thank you thank you.
ಹೌದಾ? ಏ ನಿಂಗೆ ಪಿಜ್ಜಾ ಅಂದ್ರೆ ಭಾಳ ಇಷ್ಟ ಗೊತ್ತೈತೇನ ಅಕ್ಕ? Thank you Monalisa ಅಕ್ಕ.
ಏ welcome welcome. ಮತ್ತು ನೀವೇನಾದ್ರೂ ತಗೋ ಆರ್ಡರ್ ಮಾಡಿ ಹೇಳಿದ್ರು ನನಗೂ ಸೇರಿಸಿ ಹೇಳ್ಬೇಕಾ? ಈಗ ಹೇಳಿ ನೋಡು. You don't worry ಯಾ, ನಿನಗೂ ಸೇರಿಸಿ ಹೇಳ್ತೀವಿ.